ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಜನರ ಕಷ್ಟಗಳಿಗೆ ಸ್ಪಂದಿಸೋ ನಾಯಕರು, ಜನರಿಗೋಸ್ಕರ ದಿನನಿತ್ಯ ದುಡಿಯೋ ನಾಯಕರಾದ ಸನ್ಮಾನ್ಯ ಶ್ರೀ ರವಿಕುಮಾರ್ ಅವರ 57ನೇ ಹುಟ್ಟುಹಬ್ಬ ಹಾಗೂ 37ನೇ ವಿವಾಹ ವಾರ್ಷಿಕೋತ್ಸವವನ್ನು ಅಭಿಮಾನಿಗಳು, ಮುಖಂಡರು, ಕಾರ್ಯಕರ್ತರು, ಕುಟುಂಬ ವರ್ಗದವರು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಜಕ್ಕೂರಿನ ಅಂಬೇಡ್ಕರ್ ಭವನದಲ್ಲಿ ಬುಧವಾರ ಏರ್ಪಡಿಸಿದ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸೊಸೈಟಿಯ ಹೊಸ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ನಂತರ ಸನ್ಮಾನ್ಯ ಶ್ರೀ ಜಕ್ಕೂರು ರವಿಕುಮಾರ್ ಅವರು ಮಾತನಾಡಿ, ಹೋರಾಟದ ಹಾದಿಯಲ್ಲಿ ಬೆಳೆದು ಬಂದಿರೋ ನಾನು ಬಡವರ ಬದುಕು ರೂಪಿಸೋ ಗುರಿಯೊಂದಿಗೆ ಕೆಲಸ ಮಾಡುತ್ತಾ ಬಂದಿದ್ದೇನೆ. ಸಹಕಾರ ಸಂಘಗಳು ಆರ್ಥಿಕ ಕ್ಷೇತ್ರದಲ್ಲಿ ಸದೃಢವಾಗಿ ಬೆಳೆಯಬೇಕೆಂಬುದು ಪ್ರಮುಖ ಧ್ಯೇಯವಾಗಿದ್ದರೂ ಸಹ ಅದರೊಟ್ಟಿಗೆ ಬಡವರ ಬದುಕು ರೂಪಿಸೋ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುವುದನ್ನು ತಮ್ಮ ಧ್ಯೇಯವಾಗಿ ಇಟ್ಟುಕೊಂಡು ಕಾರ್ಯನಿರ್ವಹಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಸಹಕಾರ ಸಂಘದ ಹೊಸ ವರ್ಷ 2025ರ ಕ್ಯಾಲೆಂಡರ್, ಡೈರಿ ಬಿಡುಗಡೆ ಮಾಡಲಾಯಿತು. ಇದೇ ವೇಳೆ ಸನ್ಮಾನ್ಯ ಶ್ರೀ ರವಿಕುಮಾರ್ ಅವರ ಜನ್ಮದಿನದ ಪ್ರಯುಕ್ತ ಹಲವು ಗಣ್ಯರು ಅವರಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಉಪಾಧ್ಯಕ್ಷ ಶ್ರೀ ವಿ ನಾಗರಾಜಪ್ಪ, ನಿರ್ದೇಶಕರಾದ ಶ್ರೀ ವಿನೋದ್ ಕುಮಾರ್ ವ್ಯಾಸ, ಶ್ರೀ ಬಿಜಿ ರಮೇಶ್, ಶ್ರೀಮತಿ ರತ್ನಮ್ಮ, ಶ್ರೀಮತಿ ಸುಮಿತ್ರಾ, ಶ್ರೀಮತಿ R Veena Venkatesh, Shri BK Ravindranath Gowda, Shri S Maruti, Shri CA Chikkanna, Shri BM Chandrashekhar, Shri G Anjinappa, Shri E Krishnappa, Shri R Manjunath, Shrimati Shri Mala V Bhat, Shri SV Ramachandrappa, Shri Venkatesh, CEO Shri ST Rakesh, ವ್ಯವಸ್ಥಾಪಕಿ ಶ್ರೀಮತಿ ಯಶೋಧ, ಪರಿಚಾರಕಿ ಶ್ರೀಮತಿ ಕೆ ಲಾವಣ್ಯ, ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು, ಕಾರ್ಯಕರ್ತರು, ಕುಟುಂಬ ವರ್ಗದವರು, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿದಂತೆ ಇನ್ನಿತರರಿದ್ದರು.
ಇವತ್ತು ನನ್ನ 57ನೇ ಹುಟ್ಟುಹಬ್ಬ, ನನ್ನ 37ನೇ ಮದುವೆ ದಿನಾನ ಇವತ್ತು ನಮ್ಮ ಜನ ನನಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಈ ಕಾರ್ಯಕ್ರಮ ನಿಜವಾಗ್ಲೂ ನನಗೊಂದು 30 ವರ್ಷಗಳ ಮೇಲ್ಪಟ್ಟಿಂದ ನನಗಿದು ನಡೀತಾ ಬಂದಿದೆ. ಒಂದು ವಿಶೇಷ ಏನಂತಂದರೆ, ನಾನು ಹೇಳಬೇಕು ಅಂದರೆ, ನಾವು ಜನಪರವಾಗಿ ಎಲ್ಲಿವರೆಗೂ ಕೆಲಸ ಮಾಡ್ತೀರೋ ಅಲ್ಲಿವರೆಗೂ ಜನ ನಮಗೆ ಈ ಥರ ಬರ್ಡೇಗಳು, ಈ ಥರ ಮದುವೆ ಆದ ದಿನಗಳು, ಆಮೇಲೆ ಗೌರವ ಕೊಡೋದು, ಇವು ಹೆಚ್ಚಾಗ್ತದೆ. ನಾವು ಜನಗಳೆಲ್ಲ ಆ ಪ್ರೀತಿ ವಿಶ್ವಾಸ ಗಳಿಸಿದಾಗ ಮಾತ್ರ ಇಂಥ ಕಾರ್ಯಕ್ರಮ ಮಾಡೋಕ್ಕೆ ಒಂದು ದಾರಿ ಆಗುತ್ತೆ. ಎಲ್ಲ ಗೊತ್ತಿದ್ದಂಗೆ ಇವತ್ತು 6ನೇ ವರ್ಷ ನಮ್ಮದು ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ. 6 ವರ್ಷಗಳಿಂದ ಸತತವಾಗಿ ನಾವು ಏನು ಆ ವರ್ಷದ ಕ್ಯಾಲೆಂಡ್ರು ಡೈರಿನ ನಾವು ಬಿಡುಗಡೆ ಮಾಡ್ತಾ ಬರ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮದು ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಆಡಳಿತ ಮಂಡಳಿ ಎಲ್ಲರೂ ಜೊತೆಲಿ ನಮ್ಮ ಅಂಬೇಡ್ಕರ್ ಸಮುದಾಯ ಭವನ ಟ್ರಸ್ಟ್ನ ಪದಾಧಿಕಾರಿಗಳೆಲ್ಲ ಸೇರಿ ನಿಮ್ಮ ಬರ್ಡೇ ದಿವಸನೇ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು, ನಿಮ್ಮ ಬರ್ಡೇ ದಿವಸನೇ ಈ ಡೈರಿ ಬಿಡುಗಡೆ ಮಾಡಬೇಕು, ಅದಕ್ಕೊಂದು ವಿಶೇಷ ಅರ್ಥ ಇರ್ತದೆ ಅಂತಾರೆ. ಯಾಕೆ ಅಂತ ನಾನು ಪ್ರಶ್ನೆ ಮಾಡಿದ್ರೆ ಅವ್ರು ಹೇಳ್ತಾರೆ, ನಿಮ್ಮ ಕೆಲಸನ ನಾವು ಯಾರಿಂದನೂ ಆ ಥರ ಮಾಡೋಕ್ಕಾಗಲ್ಲ, ಆ ಕೆಲಸ ನೀವು ಸುಮಾರು ಒಂದು 35-40 ವರ್ಷಗಳಿಂದ ಸತತವಾಗಿ ನೀವು ಜನಗಳೊಟ್ಟಿಗೆ ಈ ಕೆಲಸ ಮಾಡ್ಕೊಂಡು ಬರ್ತಾ ಇರೋ ದಿವಸ ನಮ್ಮಗಳೆಲ್ಲರ ಒಂದು ಒತ್ತಾಯದ ಮೇರೆಗೆ ನಿಮ್ಮ ಬರ್ಡೇ ದಿವಸನೇ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಈ 6 ವರ್ಷಗಳಿಂದ ಇದು ಕ್ಯಾಲೆಂಡರ್ ಮತ್ತು ಡೈರಿನ ಬಿಡುಗಡೆ ಮಾಡ್ತಾ ಬರ್ತಾ ಇದ್ದೀವಿ. ಅದು ನನ್ನ ಹುಟ್ಟಿದ ಹಬ್ಬದ ದಿವಸನೇ ನಮ್ಮ ಇಡೀ ಸಂಸ್ಥೆಗಳವರೆಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ನನಗನ್ಸಿದ್ದು ಏನಂತಂದರೆ, ನನಗೇನು ಇವತ್ತು ಜನ ಇವತ್ತು 1,000 ಜನ ಆಗಷ್ಟು ಇವತ್ತು ಬಂದು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೋ, ಅವರೇ ನನ್ನ ಕುಟುಂಬಕ್ಕೆ ವರ್ಷ ಪೂರ್ತಿ ಏನು ತೊಂದರೆ ಇಲ್ದಂಗೆ ಅವರ ಆಶೀರ್ವಾದದಿಂದನೇ ನಮ್ಮ ಕುಟುಂಬ ಇವತ್ತು ಈ ಮಟ್ಟಕ್ಕೆ ನಾವು ಬೆಳೀತಾ ಇದ್ದೀವಿ ಅನ್ನೋದಕ್ಕೆ ಸಾಕ್ಷಿ ನನ್ನ ಹುಟ್ಟಿದಬ್ಬ, ನನ್ನ ಮದುವೆ ಆದ ದಿನ ಅಂತ ನಾನು ಭಾವನೆ ಮಾಡ್ತೀನಿ. ಯಾಕಂದರೆ ವರ್ಷದಲ್ಲಿ ಕೂಡ ಅವರ ಪ್ರೀತಿನ ನಿಜವಾಗ್ಲೂ ನಾನು ವರ್ಷ ಪೂರ್ತಿ ನೆನ್ಕೊಬೇಕು ಅಂಥ ಪ್ರೀತಿನ ಒಂದು ಇಂಥ ದಿವಸದಲ್ಲಿ ನನಗೆ ಕೊಟ್ಟು ಹೋಗ್ತಾರೆ. ನಾನು ಸಹ ಏನು 360 ದಿನವೂ ಸಹ ಸತತವಾಗಿ 24 ಗಂಟೆಗಳ ಕಾಲ ನನ್ನ ಫೋನನ್ನು ಆಫ್ ಮಾಡದೆ ಜನಸೇವೆನ ಮಾಡ್ತಾ ಬರ್ತಾ ಇದ್ದೀನಿ. ನಾನು ಮುಂದಿನ ದಿನಗಳಲ್ಲೂ ಸಹ ನಾನು ಇದು ನಿರಂತರವಾಗಿ ನಾನು ಕೆಲಸ ಮಾಡಬೇಕು ಅಂತ ನಾನು ಏನು ಪ್ರಾರಂಭ ಮಾಡಿದ್ದೀನೋ, ಇದು ನನ್ನ ತತ್ವ ಸಿದ್ಧಾಂತ ಏನಂದರೆ ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ನಾನು ಬಂದ್ಬಿಟ್ಟಿದ್ದೀನಿ. ಅಂಬೇಡ್ಕರ್ ಏನು ಮಾಡ್ಕೊಂಬಂದ್ರೋ ಅದರಲ್ಲಿ ಒಂದು 5% ಆದರೂ ನಾವು ಈ ಥರ ಜನಸೇವೆ ಮಾಡಿ ಜನಗಳಲ್ಲಿ ಒಂದು ಪ್ರೇರೇಪಣೆ ಮಾಡಬೇಕು, ತರಬೇಕು, ಮಕ್ಕಳು ಒಳ್ಳೆ ವಿದ್ಯಾವಂತರು ಮಾಡೋ ಒಂದು ಅವಕಾಶ ಸಿಗಲಿ, ಆ ಅವಕಾಶಕ್ಕೆ ನಾವೆಲ್ಲ ನಾಂದಿ ಆಗಬೇಕು ಅಂತ ನಾನು ಮಾಡ್ತಾ ಬರ್ತಾ ಇದ್ದೀನಿ.
ಸಹಕಾರಿ ಸಂಘದ ಇತ್ತೀಚಿನ ಬೆಳವಣಿಗೆಗಳು.
ಸಹಕಾರಿ ಸಂಘಗಳದ್ದು ನಿಮಗೆಲ್ಲ ಗೊತ್ತಿದೆ. ಇವತ್ತು ಇಡೀ ರಾಜ್ಯದಲ್ಲಿ ಸಾವಿರಾರು ಸಹಕಾರ ಸಂಘಗಳಿದೆ. ಅದರಲ್ಲಿ ನಮ್ಮದು 6ನೇ ವರ್ಷ ಇವತ್ತು. ಈ ವರ್ಷಕ್ಕೆ 6ನೇ ವರ್ಷದಲ್ಲಿ ಇವತ್ತು ನಮ್ಮದು ಇಡೀ ಕರ್ನಾಟಕದಲ್ಲಿ ನಮ್ಮದು ಏನೇ ಆಡಿಟ್ ರಿಪೋರ್ಟಲ್ಲಿ ಎ ಗ್ರೇಡ್ ಬಂದಿದೆ ನಮ್ಮದು ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ. ಆ 7 ಕೋಟಿ ರೂಪಾಯಿ ಬಂದಿದ್ದದ್ದು ಒಂದು ಖುಷಿ ಏನಂತಂದರೆ, ಇವತ್ತು 7 ಕೋಟಿ ರೂಪಾಯಿ ಟರ್ನ್ ಓವರ್ನ ನಾವು ಎಷ್ಟು ಪ್ರಾಮಾಣಿಕತೆಯಿಂದ ಲೆಕ್ಕಾಚಾರಗಳಲ್ಲಿ ಎಷ್ಟು ಸಿಸ್ಟಮೆಟಿಕ್ ಆಗಿ ನಾವು ಮಾಡ್ಕೊಂಡು ಬಂದಿದ್ದೀವಿ ಅನ್ನೋದಕ್ಕೆ ನಾಂದಿ ಆಗಿದೆ. ಇವತ್ತು ನಮ್ಮದು ಎ ಗ್ರೇಡ್ ಬಂದಿರೋದಕ್ಕೆ ನಮ್ಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಇದು ಈ ಹೆಸರು ಬರಬೇಕಾದ್ರೆ ನಮ್ಮ ಶ್ರೀಶಕ್ತಿ ಗುಂಪುಗಳವರು ಇವತ್ತು ಏನು ಸಾಲ ಪಡಿತಾರಲ್ಲ, ನ್ಯಾರ ಸಾಲ ಪಡೆಯೋರು, ಗುಂಪು ಸಾಲ ಪಡೆಯೋರು, ಇಂಡಿವಿಜುವಲ್ ಸಾಲ ಪಡೆಯೋರು, ವೆಹಿಕಲ್ ಲೋನ್ ಸಾಲ ಪಡೆಯೋರು ಎಲ್ಲರೂ ಸಹ ಪ್ರಾಮಾಣಿಕವಾಗಿ ಒಂದು 90% ನಮಗೆ ರಿಕವರಿ ಆಗೋದಕ್ಕೆ ನಮ್ಮ ಸಂಸ್ಥೆಗೆ ಇವತ್ತು ಹೆಸರು ಬರ್ತಾ ಇರೋದು. ಇದು ನಿರಂತರವಾಗಿ ಈ ಕಾರ್ಯಕ್ರಮನ ನಾವು ಮುಂದುವರಿಸ್ಕೊಂಡೇ ಹೋಗ್ತಾ ಇರ್ತೀವಿ. ಯಾಕಂದರೆ ಜನಕ್ಕೆ ಒಳ್ಳೇದಾಗಬೇಕು, ಜನ ಅದರಿಂದ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಬೇಕು ಅನ್ನೋ ಒಂದು ಧ್ಯೇಯದಿಂದ ನಾವು ಇವತ್ತು ಸಹಕಾರಿ ಸಂಘನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ನಮ್ಮ ಷೇರುದಾರರು, ನಮ್ಮ ಈ ಒಂದು ಸಂಸ್ಥೆಯ ಸ್ಟಾಫ್ ಏನಿದ್ದಾರೆ ಅವ್ರಿಗೆ ಸಲ್ಲಬೇಕು ಅಂತ ನಾನು ಹೇಳ್ತೀನಿ.
ಮತ್ತು ಜಾಸ್ತಿ ಹೊತ್ತು ಇವತ್ತು ನಾವು ಭಾಷಣ ಮಾಡುವಂಥ ದಿನ ಅಲ್ಲ, ಯಾಕೆಂತಂದರೆ ಡೈರಿ ಕ್ಯಾಲೆಂಡರನ್ನು ಉದ್ಘಾಟನೆ ಆಗಿದೆ. ಮತ್ತು ಎಲ್ರಿಗೂ ಈ ಡೈರಿ ಮತ್ತು ಕ್ಯಾಲೆಂಡರ್ ಸಿಗುತ್ತೆ. ಅದನ್ನು ಎಲ್ಲರೂ ಕ್ಯಾಲೆಂಡರನ್ನು ಉಪಯೋಗಿಸ್ಕೋಬೇಕು. ಮತ್ತು ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳಿಗೆ ನಾವು ಎಲ್ಲಿ ಹೋಗಬೇಕು, ಬರಬೇಕು, ಎಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಇದೆ ಅನ್ನೋದನ್ನು ತುಂಬ ಕ್ಲೀನಾಗಿ ಪ್ರಿಂಟ್ ಮಾಡಿದ್ದಾರೆ. ಅದನ್ನು ಎಲ್ಲರೂ ತಮ್ಮ ಮನೆಗಳಿಗೆ ತಗೊಂಡು ಹೋಗಬೇಕು ಅಂತ ನಾನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕು. ನಮ್ಮ ರವಿಕುಮಾರ್ ಅವರಿಗೆ ಮತ್ತು ಅವರ ದಂಪತಿಗಳಿಗೆ, ಜಯಮ್ಮನವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬರೋಕ್ಕೆ ಮುಂಚೆ ಪ್ರತಿಯೊಬ್ಬರಿಗೂ 1000, ಹೆಣ್ಣು ಮಕ್ಕಳಿಗೆ 500, 1000 ಸೀರೆಯನ್ನು ನಾವೇ ಖುದ್ದಾಗಿ ಮಾರ್ಕೆಟ್ಗೆ ಹೋಗಿ ನಾನು ನನ್ನ ಕೈಯಿಂದಲೇ ಕೊಡಿಸಿದ್ವಿ ಮಕ್ಕಳು ಇವರಿಗೆ. ನಿಮ್ಗೆ ಹೆಣ್ಮಕ್ಳಿಗೆ ಸೀರೆ ತರ್ತಾ ಇದ್ರಿ, ಸೀರೆ ದಾನ ಮಾಡ್ತಿ ಕೊಡ್ತಾ ಇದ್ರಿ. ಆಮೇಲೆ ಸ್ಕೂಲ್ ಮಕ್ಕಳಿಗೆ ಪುಸ್ತಕ, ಬಟ್ಟೆಗಳು ಕೊಡ್ತಾ ಇದ್ರಿ ನಮ್ಮ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಅಂಬೇಡ್ಕರ್ ಜಯಂತಿ ದಿನ. ಅದು ಪ್ರತಿ ವರ್ಷವೂ ಯಶಸ್ವಿಯಾಗಿ ನಡ್ಸ್ಕೊಂಬರೋ ಸುತ್ತು ಈ ಭಾಗದಲ್ಲಿ ಯಶಸ್ವಿಯಾಗಿ ನಡೆಸ್ತಾರೆ ಅಂದರೆ ಆ ರವಣ್ಣು. ಯಾವುದೇ ಕೆಲಸ ಕಾರ್ಯವನ್ನು ಮಾಡಬೇಕಾದ್ರೆ ಒಂದು ಯಶಸ್ವಿಯಾಗಿ ಕೆಲಸ ಕಾರ್ಯವನ್ನು ನಡ್ಬೇಕಾದ್ರೆ ಅವರೊಬ್ಬರೇ. ಈ ಕಟ್ಟಡ ಕಟ್ಟಬೇಕಾದ್ರೆ ಕಾರಣ ಕಟ್ಟಡದ ಇದು ಈ ಕಟ್ಟಡ ಸುಮಾರು ಅಷ್ಟು ಅನುಕೂಲ ಆಗ್ತದೆ, ಎಷ್ಟು ಜನಗಳು ಸಾರ್ವಜನಿಕರಿಗೆ ಎಷ್ಟು ಅನುಕೂಲ ಆಗ್ತದೆ. ಈ ಕೆಲಸ ಮಾಡುವಾಗ ಧೈರ್ಯವಾಗಿ ನಿಂತ ಕೆಲಸ ಮಾಡ್ಬೇಕಾದ್ರೆ ಪಟ್ಟಿಡಿದ ಮೇಲೆ ಕೆಲಸ ಮಾಡ್ತಾರಂದ್ರೆ ಈ ಭಾಗದಲ್ಲಿ ರವಣ್ಣವರು ಅವ್ರಿಗಿನ್ನ ಆ ತಾಯಿ ಅವ್ರ ಮಡದಿಯವರು ಇವತ್ತು ಈ 37ನೇ ವರ್ಷ ಮದುವೆ ಆಗಿ ಅವ್ರು ಹೇಳ್ತಾರೆ 20 ವರ್ಷಕ್ಕೆ ನಮ್ಮ ಮದುವೆ ಆಯ್ತು ಅಂತ. ನಾವು 28ಕ್ಕೆ ಮದುವೆ ಆಗಿರೋದು. ಈಗ ನಾವೆಲ್ಲ ಒಂದು ಟ್ರಿಪ್ಗಳೆಲ್ಲ ಸುಮಾರು ಜನ ಟ್ರಿಪ್ ಹೋಗಿ ಬಂದಿದ್ವಿ ಫ್ಯಾಮಿಲಿ. ಅದೇ ರೀತಿ ಆ ತಾಯಿ ಅವ್ರ ಜೊತೆಲಿ ಒಟ್ಟು ಒಗ್ಗಟ್ಟಾಗಿ ಸೇರಿಸಿ ಕೈ ಜೋಡಿಸಿ ಏನೇ ಕೆಲಸ ಕಾರ್ಯಗಳಿದ್ರು ಅವರು ಸಪೋರ್ಟಾಗಿ ನಿಂತರೆ ಅವರು ಆ ಕುಟುಂಬದವರು ಎಲ್ಲ ಮಕ್ಕಳು ಅವ್ರ ಮಕ್ಕಳು ಎಲ್ಲರಿಗೂ ಆ ಭಗವಂತ ಇನ್ನೂ ಆಯುಷ ಕೊಡಲಿ, ನಮ್ಮ ಇನ್ನೂ ನಿಮ್ಮ ಸೇವೆ ಮಾಡೋ ಶಕ್ತಿ ಕೊಡಲಿ ಅಂತ ಭಗವಂತ ಕೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ಅವರ ಸ್ನೇಹಿತರುಗಳ ಸಹಕಾರ, ಆನಂದಣ್ಣ ಹೇಳ್ದಂಗೆ ಅವರ ಒಂದು ನಮ್ಮ ಆನಂದಣ್ಣವರು ನಮ್ಮ ಡೆಪ್ಟಿ ಮೇಯರ್ ಅನ್ನೋದಕ್ಕಿಂತ ಅವರ ಆತ್ಮೀಯತೆ, ಅವರ ಸ್ನೇಹ ಬಾಂಧವ್ಯ, ಇಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳು, ನಮ್ಮ ರತ್ನಮ್ಮನವರು, ಎಲ್ಲ ನಮ್ಮ ವಿನೋದ್ ಸರ್ ಆಗ್ಬೋದು, ನಮ್ಮ ಮಂಜುನಾಥ್ ಅವರಾಗ್ಬೋದು, ಎಲ್ಲ ನಮ್ಮ ಆಂಜನಪ್ಪನವರಾಗ್ಬೋದು, ನಮ್ಮ ಉಪಾಧ್ಯಕ್ಷ ಆಗ್ಬೋದು, ಎಲ್ಲ ಸ್ನೇಹಿತರುಗಳು ಅವ್ರು ಕೊಡ್ತಕ್ಕಂಥ ಸಹಕಾರ, ಅವರ ಅಭಿಮಾನ, ನಮ್ಮನ್ನೆಲ್ಲ ಒಟ್ಟಿಗೆ ತಗೊಂಡೋಗ್ತಕ್ಕಂಥ ಪ್ರಯತ್ನ. ಮತ್ತೊಮ್ಮೆ ರವಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ದೇವರು ಈ 2025 ಏನು ಬರ್ತಾ ಇದೆ, ಆದಷ್ಟು ಬೇಗ ಯುಗಾದಿ ಒಳಗಡೆ ನಮ್ಮ ಸರ್ಕಾರ, ನಮ್ಮ ಸಚಿವರು, ನಿಮ್ಮೆಲ್ಲರ ಒಂದು ಪ್ರೇರಣೆಯಿಂದ ಅವ್ರಿಗೊಂದು ಉನ್ನತ ಒಂದು ಸ್ಥಾನ ಸಿಕ್ಕಲಿ, ಹೆಚ್ಚಿನ ಒಂದು ಈ ಭಾಗದಲ್ಲಿ ಶೋಷಿತ ವರ್ಗದವರಿಗೆ ಕೆಲಸ ಮಾಡ್ತಕ್ಕಂಥ ಶಕ್ತಿಯ ಭಗವಂತ ಕೊಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ವೇದಿಕೆಯಲ್ಲಿ ಬರ್ತಾ ಇರ್ತಕ್ಕಂಥ.
ನಮ್ಮ ಮಾಜಿ ಅಧ್ಯಕ್ಷ ಅಂತ ಕೃಷ್ಣಮೂರ್ತಿ ಅವರೆಲ್ಲ ಸ್ನೇಹಿತರಿಗೂ ಸ್ವಾಗತ, ಸುಸ್ವಾಗತ. ಆತ್ಮೀಯ ಸ್ನೇಹಿತರು, RC ಕಾಲೇಜಿನ ಮಾಜಿ ನಾಯಕರು.